ಶಿವಮೊಗ್ಗ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ಕೌಶಲ್ಯ ಅಭಿವೃದ್ಧಿ ನಿಗಮ ಸಹಯೋಗದಲ್ಲಿ ಆಚಾರ್ಯ ತುಳಸಿ ಶಿಕ್ಷಣ ಮಹಾವಿದ್ಯಾಲಯದ ಆವರಣದಲ್ಲಿ ನಿನ್ನೆ ಆಯೋಜಿಸಿದ್ದ ಕೌಶಲ್ಯ ಮತ್ತು ರೋಜ್ಗಾರ್ ಉದ್ಯೋಗ ಮೇಳವನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯೆ ಬಲ್ಕಿಸ್ ಬಾನು, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಎನ್ ಹೇಮಂತ್, ರಾಜ್ಯ ಬೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಆರ್ ರವಿಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು.
ಪಂಚಾಯತ್ ಕೌಶಲ್ಯ ಅಭಿವೃದ್ಧಿ ನಿಗಮದ ಉದ್ಘಾಟನೆಯನ್ನ ಮಾನ್ಯ ಸಚಿವರು ಬರಬೇಕು. ಒಂದು ಉದ್ಯೋಗಕ್ಕೊಂದು ಇಂಟರ್ವ್ಯೂ ಹೋಗ್ತೀವಿ ಅಂತ ಹೇಳಿದ್ರೆ ಈ ಕೌಶಲ್ಯ ಅಭಿವೃದ್ಧಿ ಉದ್ಯಮಶೀಲತೆ ನಮ್ಮ ಶಿಕ್ಷಣ ಸಚಿವರು ಮಧು ಬಂಗಾರಪ್ಪ ಸರ್ ಅವರು ದಯವಿಟ್ಟು ಈ ಕೌಶಲ್ಯ ಎಲ್ಲ ಯುವಕರಿಗೆ ಸಾಮಾನ್ಯರನ್ನ ಸಮೃದ್ಧಗೊಳಿಸುವಂತಹ ದೊಡ್ಡ ಯೋಜನೆಗಳಾಗಬೇಕು.
ಬಳಿಕ ಮಧು ಬಂಗಾರಪ್ಪ, ಮುಂದಿನ ಶೈಕ್ಷಣಿಕ ಸಾಲಿನಲ್ಲಿ ರಾಜ್ಯದಲ್ಲಿ ಎಂಟನೇ ತರಗತಿಯಿಂದ ಹನ್ನೆರಡನೇ ತರಗತಿಯವರೆಗಿನ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಪಠ್ಯ ಚಟುವಟಿಕೆಗಳೊಂದಿಗೆ ಕೌಶಲ್ಯಾಧಾರಿತ ಚಟುವಟಿಕೆಗಳನ್ನು ಆರಂಭಿಸಲು ಉದ್ದೇಶಿಸಲಾಗಿದೆ. ಮಕ್ಕಳಿಗೆ ಪ್ರಾಥಮಿಕ ಶಿಕ್ಷಣ ಪಡೆಯುವ ಹಂತದಲ್ಲಿಯೇ ಕೌಶಲ್ಯಾಧಾರಿತ ಶಿಕ್ಷಣ ನೀಡುವುದರಿಂದ ಅವರ ಭವಿಷ್ಯ ಉಜ್ವಲವಾಗಲಿದೆ ಎಂದರು.
ಶುರು ಮಾಡ್ತಾ ಇದೀವಿ. ಅದನ್ನ ಈಗ ಅಂದ್ರೆ ನಿಮ್ಮ ಹಿಂದೆ ಇರ್ತಕ್ಕಂಥ ಸ್ಟೂಡೆಂಟ್ಸ್ಗೆ ಅವರಿಗೆ ಸಹಾಯ ಆಗ್ತಕ್ಕಂಥದ್ದು. ಅದ್ರಲ್ಲಿ ಎಲ್ಲಾ ತರದ ತರಬೇತಿ ಟೆಕ್ನಿಕಲಿ ಕೊಟ್ಟಿರ್ತಾರೆ, ಮತ್ತೆ ಯಾವ ರೀತಿ ಬೇರೆ ಬೇರೆ ಸ್ಕಿಲ್ಸ್ ಕನೆಕ್ಟೆಡ್ ಏನೇನು ಇರ್ತದೆ ಅದನ್ನ ಆ, ನಾವು ಕೊಡ್ತಕ್ಕಂಥದ್ದು ವ್ಯವಸ್ಥೆಯನ್ನ ನಾವು ಮಾಡ್ತಾ ಇದೀವಿ.
ದೂರದರ್ಶನದೊಂದಿಗೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಎನ್ ಹೇಮಂತ್, ಉದ್ಯೋಗ ಮೇಳದಲ್ಲಿ ನಲವತ್ತೈದಕ್ಕೂ ಅಧಿಕ ಕಂಪನಿಗಳು ಭಾಗವಹಿಸಿದ್ದು, ಉದ್ಯೋಗಾಂಕ್ಷಿಗಳು ಹೆಚ್ಚು ನೋಂದಣಿ ಮಾಡಿಕೊಳ್ಳುವ ಮೂಲಕ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು.
ಇದು ಒಂದು ಒಳ್ಳೆ ಸುವರ್ಣ ಅವಕಾಶ. ಪ್ರತಿಯೊಬ್ಬರು ಬಂದು ನೋಂದಣಿ ಮಾಡಿಕೊಂಡು ಪ್ರತಿಷ್ಠಿತ ಕಂಪನಿಗಳಲ್ಲಿ ಕೆಲಸ ಪಡೆಯಲು ನಾನು ಪಬ್ಲಿಕ್ ಸೆಕ್ಟರ್, ಪ್ರೈವೇಟ್ ಸೆಕ್ಟರ್ ಎರಡು, ಏರ್ ಇಂಡಿಯಾ ಇಂದ ಬಂದಿದ್ದಾರೆ, ಆಮೇಲೆ ಪ್ರೈವೇಟ್ ಸೆಕ್ಟರ್ ಇಂದ ಕನೆಕ್ಟ್ ಒನ್, ಸುಮಾರು ಕಂಪನಿಗಳು ಬಂದಿದ್ದಾರೆ.
ಕೌಶಲ್ಯಾಭಿವೃದ್ಧಿ ಇಲಾಖೆ ಅಧಿಕಾರಿ ಕಾಳಿದಾಸ ಎಸ್ಎಸ್ಎಲ್ಸಿ, ಪಿಯುಸಿ, ಐಟಿಐ ಪದವಿ ಪಡೆದಿರುವ ಅಭ್ಯರ್ಥಿಗಳಿಗೆ ಉದ್ಯೋಗಾವಕಾಶ ಕಲ್ಪಿಸಲು ಉದ್ಯೋಗ ಮೇಳ ಆಯೋಜಿಸಲಾಗಿದೆ ಎಂದರು.
ಅಪ್ರೆಂಟಿಸ್ ಆಗಿ ಬೇರೆ ಬೇರೆ ಕಾರ್ಖಾನೆಗಳಲ್ಲಿ ಇರ್ತಕ್ಕಂಥ ಆ, ಈಗಾಗಲೇ ಕೆಲಸದಲ್ಲಿ ಇರ್ತಕ್ಕಂಥವ್ರು ಮತ್ತು ಕೆಲಸದಲ್ಲಿ ಉನ್ನತಿ ಬೇರೆ ಬೇರೆ ಇಂಡಸ್ಟ್ರಿ ಹೋಗ್ಲಿಕ್ಕೆ, ವಿದೇಶಿ ಕೂಡ ಹೋಗ್ಲಿಕ್ಕೆ ಅವಕಾಶ ಇರ್ತಕ್ಕಂಥವ್ರಿಗೆ ನಾವು ಹೇಳಿದ್ದೀವಿ. ಮತ್ತೆ ಬೇರೆ ಬೇರೆ B A, B Com, B S C, diploma, ಇತರೆ seventh standard fail pass S L C ನವರಿಗೂ ಕೂಡ ಈ ಉದ್ಯೋಗ ಮೇಳದಲ್ಲಿ ವ್ಯವಸ್ಥೆ ಮಾಡಿದ್ದೀವಿ.
ಉದ್ಯೋಗಾಕಾಂಕ್ಷಿ ಸತೀಶ್, ಉದ್ಯೋಗ ಮೇಳದಿಂದ ಹಲವು ಮಾಹಿತಿ ದೊರೆಯಲಿದ್ದು ಯುವಕರಿಗೆ ಅನುಕೂಲವಾಗಲಿದೆ ಎಂದು ಹೇಳಿದರು.
ಹೇಗ್ ಜಾಬ್ ತಗೊಬೇಕು ಅಂತಾನು ಗೊತ್ತಿರಲ್ಲ, ಈ ಮಾಹಿತಿ ಎಲ್ಲಿ ಸಿಗುತ್ತೆ ಅಂತಾನು ಗೊತ್ತಿಲ್ಲ. ಇದು ಒಳ್ಳೆ ಮಾಹಿತಿ, ಒಂದು ಸರ್ಕಾರದ ಒಂದು ಪ್ರಾಜೆಕ್ಟ್ ಏನಿದೆ ಉದ್ಯೋಗ ಮೇಳ, ಇದೊಂದು ಯುವಕರಿಗೆ ಒಳ್ಳೆ ಉಪಯೋಗ ಆಗುತ್ತದೆ ಇದು.
ಉದ್ಯೋಗಾಕಾಂಕ್ಷಿ ಪ್ರಮೋದ್, ಹಲವರಿಗೆ ಉದ್ಯೋಗ ಮೇಳ ಆಯೋಜಿಸಿರುವುದರಿಂದ ಜಿಲ್ಲೆಯ ಹಲವು ನಿರುದ್ಯೋಗಿಗಳಿಗೆ ಸಹಕಾರಿಯಾಗಲಿದೆ ಎಂದು ತಿಳಿಸಿದರು.
ಅದಕ್ಕಿಂತ ಅದಕ್ಕಿಂತ ಮುಂಚೆ ಎಜುಕೇಶನ್ ಅಲ್ಲಿ ನಮಗೆ ಕೌಶಲ್ಯ ಅಭಿವೃದ್ಧಿಗೆ ಅಂತ ಸಂಬಂಧಪಟ್ಟಂತ ಟೆಕ್ನಾಲಜೀಸ್ ಅಂತವನ್ನ ನಮಗೆ ಹೇಳ್ಕೊಂಡ್ ಕೊಡ್ಬೇಕು. ಅವಾಗ ಸ್ವ ಉದ್ಯೋಗವನ್ನ ಸೃಷ್ಟಿ ಮಾಡಕ್ಕೆ ಹೆಲ್ಪ್ ಆಗುತ್ತೆ.
ಲೀಲಾ, ಉದ್ಯೋಗ ಮೇಳದಲ್ಲಿ ಹಲವು ಕಂಪನಿಗಳು ಭಾಗವಹಿಸಿರುವುದರಿಂದ ವಿವಿಧ ಹುದ್ದೆಗಳನ್ನು ಆಯ್ಕೆ ಮಾಡಲು ಅನುಕೂಲವಾಗಲಿದೆ ಎಂದರು.
ಉದ್ಯೋಗ ಮಾಡೋದ್ರಿಂದ ಮತ್ತೆ ಕಂಪನಿಗಳು ಯಾವ್ಯಾವ್ದು ಇದೆ, ಯಾವ ತರ ಗೊತ್ತಾಗತ್ತೆ, ವರ್ಕ್ಗಳು ಯಾವ್ಯಾವ್ದು ಸಿಗತ್ತೆ. ಈ ಸಿಸ್ಟಮ್ ವರ್ಕ್ ಮಾಡಿರ್ತಾರೆ, ಬಟ್ ಅದು ಎಲ್ಲಿ ಜಾಬ್ ಇದೆ ಅಂತ ಏನು ಗೊತ್ತಿರಲ್ಲ ಅವರಿಗೆ. ಈ ತರ ಮಾಡೋದ್ರಿಂದ ತುಂಬಾ ಸ್ಟೂಡೆಂಟ್ಸ್ ಗೆಲ್ಲ ಅನುಕೂಲ ಆಗುತ್ತೆ.
ವಿದ್ಯಾರ್ಥಿ ಛಾಯಾ, ನಮ್ಮ ಕಾಲೇಜಿನಲ್ಲಿ ಉದ್ಯೋಗ ಮೇಳ ಆಯೋಜಿಸಿದ್ದು ಹೆಚ್ಚು ಉದ್ಯೋಗಾಕಾಂಕ್ಷಿಗಳು ಬಂದಿದ್ದಾರೆ, ಅವರಿಗೆ ಒಳ್ಳೆಯದಾಗಲಿ ಎಂದು ಆಶಿಸುತ್ತೇನೆ ಎಂದು ನುಡಿದರು.
ಇಲ್ಲಿ ತುಂಬಾ ಜನ ಆಕಾಂಕ್ಷಿಗಳು ಬಂದಿದ್ದಾರೆ, ಅವ್ರಿಗೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ತಿದ್ದೇವೆ. ಇಲ್ಲಿ ಎಷ್ಟೋ ನಲವತ್ನಾಲ್ಕರಿಂದ ನಲವತ್ತೈದು ಕಂಪನಿಗಳು ಬಂದಿದೆ. ಎಲ್ಲರಿಗೂ ಎಲ್ಲ ತುಂಬಾ ಫ್ರೆಶರ್ಸ್ನ ಹುಡುಕ್ತಿದ್ದಾರೆ, ಆಮೇಲೆ ಎಕ್ಸ್ಪೀರಿಯನ್ಸ್ ಆಗಿರೋರ್ನ ಹುಡುಕ್ತಿದ್ದಾರೆ. ಎಲ್ಲರಿಗೂ ಅವಕಾಶ ಸಿಗುತ್ತೆ ಈ ತರ ಉದ್ಯೋಗ ಮೇಳದಲ್ಲಿ.
ಉದ್ಯೋಗಾಕಾಂಕ್ಷಿ ಭವಾನಿ, ಬೇರೆ ಜಿಲ್ಲೆಗಳಿಗೆ ಉದ್ಯೋಗ ಬಯಸಿ ಹೋಗುವುದಕ್ಕಿಂತ ಶಿವಮೊಗ್ಗದಲ್ಲಿ ಸಿಗುವ ಉದ್ಯೋಗಾವಕಾಶವನ್ನು ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ಇಲ್ಲಿ ಶಿವಮೊಗ್ಗದಲ್ಲಿ ಸಿಗುವಂತ ಆಪರ್ಚುನಿಟಿಗಳನ್ನ ಎಲ್ಲರೂ ಯೂಸ್ ಮಾಡ್ಕೊಳ್ಳಿ. ಮತ್ತೆ ನಿಮ್ಮ ಲೈಫ್ ಅಲ್ಲಿ ಸುಮ್ನೆ ಯಾಕೆ ಮನೆಗಳಲ್ಲಿ ಉದ್ಯೋಗ ಇಲ್ಲದೆ ಇರೋ ಬದಲು ಇದೊಂದು ಆಪರ್ಚುನಿಟಿನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳಿ.
ವಿದ್ಯಾರ್ಥಿ ಅಂಜಲಿ, ಶಿವಮೊಗ್ಗದಲ್ಲಿ ಉದ್ಯೋಗ ಮೇಳ ಆಯೋಜಿಸಿರುವುದು ಉದ್ಯೋಗಾಕಾಂಕ್ಷಿಗಳಿಗೆ ತುಂಬಾ ಅನುಕೂಲವಾಗಿದೆ ಎಂದರು.
ನನಗೆ ಮಕ್ಳು ಇಟ್ಕೊಂಡು ಬೆಂಗಳೂರಿಗೆಲ್ಲ ಹೋಗೋದು ತುಂಬಾನೇ ಕಷ್ಟ. ಇಲ್ಲೇ ಶಿವಮೊಗ್ಗದಲ್ಲೇ ಬಂದಿರೋದು ಒಂದು ಒಳ್ಳೆ ಆಪರ್ಚುನಿಟಿ ಸಿಕ್ತಂಗೆ ಎಲ್ಲರಿಗೂ. ಆ ಹಂಗಾಗಿ ನಂಗೆ ತುಂಬಾ ಇಷ್ಟ ಆಯ್ತು. ಇಲ್ಲಿ ಎಲ್ಲಾ ರೀತಿ ಕಂಪ್ನೀಸು ಬಂದಿದೆ. ಬಟ್ ನಮಗ್ ಬೇಕಾಗಿದ್ ನಾವು ಆಯ್ಕೆ ಮಾಡ್ಕೊಳಕ್ಕೆ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ ಅಂತ ಹೇಳ್ಬೋದು ಇಲ್ಲಿ ನಮ್ಗೆ.